ಏನ್ ಕಣವ, ಅಲ್ಲಿ ದಾರಿಲಿ ಹೋಯ್ತಾ ಇದ್ದ.
ಕುಕ್ಕರ್ ಅಂತ ಹೇಳು.
ಕುಕ್ಕರು ಎಲ್ಲ ನಮ್ಮ ಮನೆ ಪಕ್ಕದಲ್ಲಿ ಎಲ್ಕ ಕೊಟ್ಟಿದ್ದ ಊರ್ಗೆಲ್ಕ. ಯಾಕಪ್ಪ ನಮಗ್ ಕೊಡ್ಲಿಲ್ಲ ನಾರಾಯಣ ಅಂತ ನಾನ್ ಕೇಳ್ದೆ.
ಹಾ, ಇವರು ಮಾತಾಡೋರು ವಿಜಯವಾಣಿ ಪೇಪರ್ನವರು.
ಅದಕ್ಕೆ ಯಾರೋ ಕಣೆ ಎಕ್ಕಡದಲ್ಲಿ ಹೊಡಿತೀನಿ ಕಾಸಿನಲ್ಲಿ ಹೊಡಿತೀನಿ ಅಂತ ಬೈತಿದ್ದಂತೆ. ಅದಕ್ಕೆ ನೀನು ಕೊಡಲ್ಲ ಅಂತ ಅಂದ. ಕೊಡ್ದರೆ ಆಸತ್ತು ಹೋಗಪ್ಪ, ನಾನು ಅಂದಿರೋ ಮಾತ ರುಜುವತ್ತು ಒಂದು ಕೊಟ್ಬಿಡು, ನೀನ್ ಕೊಡ್ಲೇಬೇಡ, ನೀನ್ ಕೇಳಕ್ ಬರಲ್ಲ ಅಂತ ನಾನು ಇಷ್ಟ ಅಂದೆ ಕಣವ. ಯಾ ಲೋಪರ್ ನನ್ ಮಗ, ಯಾ ಲೋಪರ್ ಮುಂಡೆ ಹಂಗ ಅಂತ ಬಂದು ಹೇಳಿದರು. ಇಷ್ಟ್ ಮಾತನ ನಾನು ಅಂದಿರೋ ಮಾತ ಒಂದ್ ರುಜುವತ್ತು ಕೊಟ್ಬಿಡು, ನೀನ್ ಕುಕ್ಕರೇ ನಾವೇನ್ ಜೀವನ ಮಾಡ್ತಾ ಇಲ್ಲ ಅಂತ ನಾನು ಇಷ್ಟ ಅಂದ್ರೆ, ಲೋಪರ್ ಅವನ ಮಗ ಅಂತಿದ್ದಿ, ಲೋಪರ್ ಮುಂಡೆ ಅಂತಿದ್ದಿ ಅಂತ ಬಂದು ಅಷ್ಟು ದೂರ ಹೋಗಿದ್ದು ಬ್ಯಾಂಕಿನ ಗಂಟ ಹಿಡ್ಕೊಂಡು ಹೊಡ್ದು ಕದ ಹಾಕಿದ್ರು, ಬಾಗಿಲೆಲ್ಲ ಒದ್ದಿ, ಆ ಕುತ್ಕೊಳಕ್ ಒಂದ್ ಚೇರ್ ಹಾಕಿ ಪಾತ್ರೆ ತೊಳಿತೀವಿ, ಆ ಚೇರ್ನೆಲ್ಲ ಎತ್ಕೊಂಡು ಕೈಯಿನ ಬಳೆನೆಲ್ಲ ಹೊಡ್ದಾಕಿ ಕಿವಿಯೆಲ್ಲ ವಾಲೆ ಮುರ್ದು ಎಲ್ಲ ಬಿದೋಗದೆ. ಹ್ಮ್ ಇಷ್ಟೆಲ್ಲ ಮಾಡ್ದ ಕಣವ. ಇಷ್ಟಕ್ಕೆಯ ಯಾ ನಾನು ಒಬ್ಳೇ ಇರೋಳು ಇಲ್ಲಿ. ಹೋಯ್ತು ಈಗ. ಈ ಮುಲ್ಲಿ ನಾನು ಒಬ್ಬಳಿದ್ದೆ, ನನ್ ಮಗ ಇದ್ರು ಕಾರ್ಬನಳ್ಳಿ ಹೋಗಿ ಸೇರ್ಕೊಂಡ್ರು. ಹೊಲ ಮನೆ ಅಲ್ಲದೆ ಅಂತ ನಾನು ಈ ಮನೇಲಿ ಒಬ್ಳು ಬಿಟ್ಬಿಟ್ಟು ಹೋದ್ರೆ ಮನೆ ಇದಾಯ್ತದೆ ಅಂತ ಇಲ್ಲಿ. ಹ್ಞೂ ಇವ್ ಅವ್ನ ಕೈಯ ರಪ್ಪ ರಪ್ಪನಿ ಯಾರು ಒಡ್ರು ಕಲ್ಗೆಲ್ಸರು ಎಲ್ಲ ಅವ್ರು ಯಾರು ಸರಪ್ ಕುಡಿಯಕ್ ಬಂದಿದ್ದವರು ಅರ್ಚಗಪ್ಪ. ಆ ಸರಪ್ ಕುಡ್ದವ್ರು ಬಂದು ಅಷ್ಟ್ ಜನ ಹಿಡ್ಕೊಂಡ್ರು ಮೂರ್ನಾಲ್ಕು ಜನ ಬಿಡ್ದೆ ಹೋದ ಕಣವ. ಎಟಕಸಿ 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 ಈ ಕಿವಿ ಕಪಾಲದಿಂದ ಅವ್ರು ಹೇಳಾರೆ ಒಡ್ರು, ಆ ನನ್ ಮಕ್ಳು ಕಂಡಿದ್ದಾರೆ, ಅವ್ರಿಗೆ ಗೊತ್ತಾಗತ್ತೆ. ಹಾ ಹಾ ನೋಡವ ಇಷ್ಟಕ್ಕೆ ಇನ್ನೇನು ಬೈಲಿಲ್ಲ. ಹಾ ಹಾ ಅದ್ಕೆ ಕಣವ. ಹಾ ಹಾ ತೋರಿ ಇಂಜೆಕ್ಷನ್ ತಗೊಂಡೆ. ಈ ಕಿವಿ ಕಪಾಲ ಎಲ್ಲ ನೋಯ್ತದೆ, ಈ ಕಿವಿ ಈ ಕಪಾಲ ಎಲ್ಲ ನೋಯ್ತದೆ, ಎಲ್ಲ ಊದ್ಕೊಂಡದೆ ಕಣವ, ಊದ್ಕೊಂಡವೆ ಎಲ್ಲ ಎರಡ್ ಕಡೆನೂ. ಗೌರ್ಮೆಂಟ್ ಆಸ್ಪತ್ರೆ ಇಲ್ಲಿ ತೋರ್ಸಿ, ಇಲ್ಲಿ ಇಂಜೆಕ್ಷನ್ ತಗೊಂಡು. ಹಾ ಹಾ ಅಲ್ಲಿ ತೋರ್ಸ್ಕೋತೀವಿ ಆಮೇಲೆ. ಹಾ ಸರಿ ಕಣ. ಹಾ.